ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಜಲಾಶಯದ ಬಳಿ ಸಾರಿಗೆ ಬಸ್ ಪಲ್ಟಿಯಾದ ಘಟನೆ ಜರುಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಬಸ್ಸಿನ ಪಾಟ ಕಟ್ ಆದ ಪರಿಣಾಮ ಚಾಲಕನ ನಿಯಂತ್ರಣ ತಪ್ಪಿ ಅನಾಹುತ ಸಂಭವಿಸಿದೆ ಎಂಬ ಮಾಹಿತಿ ತಿಳಿದುಬಂದಿದೆ. ಹಿಪ್ಪರಗಿ ಜಲಾಶಯದ ಸಮೀಪದ ರಸ್ತೆಯ ಪಕ್ಕದ ಮುಳ್ಳಿನ ಪೊದೆಯಲ್ಲಿ ಬಸ್ ಪಲ್ಟಿ ಹೊಡೆದಿದೆ. ಚಾಲಕ, ನಿರ್ವಾಹಕ, ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಣ್ಣ ಪುಟ್ಟ ಗಾಯಗಳಾಗಿವೆ ಎಂದು ತಿಳಿದುಬಂದಿದೆ. ಬಸ್ನಲ್ಲಿ ಕೇವಲ ಬೆರಳೆಣಿಕೆಯಷ್ಟು ಪ್ರಯಾಣಿಕರು ಮಾತ್ರ ಇದ್ದಿದ್ದರಿಂದ ದೊಡ್ಡ ಅನಾಹುತ ತಪ್ಪಿದೆ. ಬಸ್ ಪಲ್ಟಿ ಹೊಡೆಯುತ್ತಿದ್ದಂತೆ ಸಾರ್ವಜನಿಕರು ಸಹಾಯಕ್ಕೆ ಧಾವಿಸಿ ಬಸ್ಸಿನ ಒಳಗಿದ್ದವರನ್ನ ಸುರಕ್ಷಿತವಾಗಿ ಹೊರಗೆ ತೆಗೆದಿದ್ದಾರೆ. ನಂತರ ಕ್ರೇನ್ ಮುಖಾಂತರ ರಸ್ತೆಯ ಪಕ್ಕಕ್ಕೆ ಉರುಳಿ ಬಿದ್ದಿದ್ದ ಬಸ್ಸನ್ನು ಮೇಲೆ ಎತ್ತಲಾಗಿದೆ. ಇನ್ನು ಸ್ಥಳೀಯರು ರಸ್ತೆ ತುಂಬಾ ಹದಗೆಟ್ಟಿದ್ದು, ಮುಂದೆ ಯಾವುದೇ ದೊಡ್ಡ ಅನಾಹುತ ಸಂಭವಿಸದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಸಂಬಂಧಪಟ್ಟ ಇಲಾಖೆಯವರು ಹಿಪ್ಪರಗಿ ಸೇತುವೆ ಇಕ್ಕೆಲಗಳಲ್ಲಿ ತಡೆಗೋಡೆ ನಿರ್ಮಿಸಬೇಕೆಂದು ಮನವಿ ಮಾಡಿದ್ದಾರೆ. ಸಂಪಾದಕರು ರಾಜು ಪೋತರಾಜ್, ಜಮಖಂಡಿ.
ನಮಸ್ಕಾರ, ನಾನು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಹಿಪ್ಪರ್ಗಿಂದ ಮಾತಾಡ್ತಾ ಇರೋದು. ಇಲ್ಲಿಂದ 6 ಕಿಲೋಮೀಟರ್ ಬರೀ ಲೇರ್ ಇದೆ ರೀ. ಇದಕ್ಕೆ ತಡೆಗೋಡೆ ಇಲ್ಲ. ಸತತವಾಗಿ ಡೈಲಿ ಒಂದು ನೂರಾರು ಬಸ್ಗಳು ಅಡ್ಡಾಡ್ತಾವ. ಶಾಲಾ ಮಕ್ಕಳಾಗಲಿ, ಸಾರ್ವಜನಿಕ ಆಗಲಿ, ಸಿಕ್ಕಾಪಟ್ಟೆ ಓಡಾಡ್ತಿರ್ತಾರೆ. ಬಾಗಲಕೋಟೆ ಜಿಲ್ಲೆದಿಂದ ಬೆಳಗಾವಿ ಡಿಸ್ಟಿಕ್ ಆಚೆ ಹೊಳೆ ಆಚೆ ಕಡೆ ರೀ. ಮತ್ತು ಇದಕ್ಕೆ ತಡೆಗೋಡೆ ಇಲ್ಲ, ರಸ್ತೆನೂ ಸರಿ ಇಲ್ಲ. ಮತ್ತು ಇದಕ್ಕೆ ಪರ್ಮಿಷನ್ ಯಾರು ಕೊಟ್ರು ಇದು ರಸ್ತೆ ಮೇಲೆ ಹಾಯ್ಲಿಕ್ಕೆ? ಈ ಡ್ಯಾಮ್ ಇರೋದು ಕೆಪಾಸಿಟಿ ಬರೀ 15, ಒಂದು 20 ಟನ್ನು, 50 ಟನ್ ಲಾರಿಗಳು ಹೋಗ್ತಾ ಇದೆ. ಮತ್ತು ರಸ್ತೆ ಎಲ್ಲ ಕಡ್ಡು ಕಡ್ಡಾಗಿದೆ, ಏರೋ ಏರೋ ಆಗಿದೆ. ಮತ್ತು ಬಸ್ಗಳು ಪಾಟ ಕಟ್ಟಾಗೋದು, ಟೇರಿಂಗ್ ಕಟ್ಟಾಗೋದು, ಈ ತರ ಹಲವಾರು ಸಾರಿ ಕಬ್ಬಿನ ಟ್ರ್ಯಾಕ್ಟರ್ಗಳು ಬಿದ್ದಿದಾವೆ, ಕಾರ್ ಬಿದ್ದಿದಾವೆ, ಎಲ್ಲ ವಾಹನಗಳು ಬಿದ್ದಿವೆ. ಈ ಸಲ ಬಸ್ ಬಿದ್ದಿದೆ ನೋಡ್ರಿ. ಬಸ್ಸು ಯಾರಿಗೇ ದೇವರ ದೃಷ್ಟಿಯಿಂದ ಯಾರಿಗೂ ಏನೂ ಆಗಿಲ್ಲ ಸರಿ. ಬಟ್ ಏನಾಗಿದೆ, ಇವ್ರು ಬರೀ ಸರ್ಕಾರದವರು ಬಸ್ ಫ್ರೀ ಆದ ಇದ್ರು ಅದು ಫ್ರೀ ಮಾಡ್ತಾ, ಅದನ್ನ ಬೇಡ್ರಿ ನಮ್ಗೆ. ನಮ್ಗೆ ರಸ್ತೆ ಚಲೋ ಮಾಡಿ, ತಡೆಗೋಡೆ ಮಾಡಿ. ಇಲ್ಲಿಂದ 6 ಕಿಲೋಮೀಟರ್ ಲೇರು. ನೀವು ಸರ್ಕಾರದವ್ರು ಬಂದು ನೋಡಿ, DC ಅವ್ರು ಕರ್ಕೊಂಬಂದು ರೋಡ್ ನೋಡ್ರಿ, ರೋಡ್ ನೋಡಿ. ಇದ್ರ ಮೊದಲು ಸಿಕ್ಕಾಪಟ್ಟೆ ಜನ ಅಡ್ಡಾಡ್ತಿರ್ತಾರೆ. ಪ್ರಾಣ ಹಾನಿ ಆದ್ರೆ ಏನ್ ಮಾಡ್ತೀರಾ? ಬರೀ ದುಡ್ಡು ಕೊಡೋದು, 5 ಲಕ್ಷ 10 ಲಕ್ಷ ಪ್ರಾಣ ಕೊಡ್ತೀರಾ? ನೀವು ಕಿಮ್ಮತ್ ಮಾಡ್ತೀರಾ ಅವ್ರನ್ನ? ಮೊದಲು ತಡೆಗೋಡೆ ಮಾಡ್ರಿ, ರೋಡ್ ಇದು ಮಾಡ್ರಿ.